ನಾನು ಬರೀ ಕತೆನಲ್ಲಿ ಹೇಳ್ತಾ ಇದ್ದೇನೆ. ಈಗ ಮೊದಲನೇದಾಗಿ ಹುಟ್ಟದಾಗ ಈಗಿತ್ತು, ಹುಟ್ತಾ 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 ಈಗಾಯ್ತು, ಈಗ ಈ ವಯಸ್ಸು ಬಂದ್ಮೇಲೆ ಮದುವೆ ಆಯ್ತು. ಆ ವಯಸ್ಸಿನ ಅಂತರದಲ್ಲಿ ಹೆಣ್ಣು ಮಕ್ಕಳು ಯಾವೆಲ್ಲ ಸ್ಟೇಜಸ್ ಅನ್ನ ದಾಟಬೇಕು, ಯಾವೆಲ್ಲ ಪರಿಸ್ಥಿತಿಗಳನ್ನ ಎದುರಿಸ್ಬೇಕು, ಅನುಭವಿಸ್ಬೇಕು, ಅನುಸರಿಸ್ಬೇಕು, ಅರ್ಥ ಮಾಡ್ಕೊಳ್ಬೇಕು, ಇದೆಲ್ಲವನ್ನು ಕೂಡ ನಾವು ಪ್ರತ್ಯಕ್ಷವಾಗಿ ನೋಡಿ ಕಂಡಾಗ ನಮಗೆ ಮತ್ತಿಷ್ಟು ಉದಾಹರಣೆ ಇರುತ್ತೆ. ಸಣ್ಣ ಮಕ್ಕಳಿಗೆ ನಾವು ತಿಳಿಸ್ಕೊಡ್ಬೇಕು, ನೋಡಪ್ಪ ಈ ವಯಸ್ಸಿಂದ ಈ ವಯಸ್ಸಲ್ಲಿರೋ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ನೀವು ಇಷ್ಟು ಕೆಲಸ ಮಾಡಬೇಕು, ವಯಸ್ಸಿಗೆ ಮೇಲಿರತಕ್ಕಂಥ ಕೆಲಸಗಳನ್ನ ಮಾಡಬೇಡಿ. ನಾವು ಅದನ್ನ ಅರ್ಥ ಮಾಡಿಸ್ಬೇಕಲ್ಲ.
ಹ್ಮ್
ಅದನ್ನ ಸುಮ್ಮನೆ ಬಾಯಿ ಮಾತ್ರ ಹೇಳಿದ್ರೆ ಯಾರು ಕೇಳಲ್ಲ.
ಹ್ಮ್
ಪ್ರಾಕ್ಟಿಕಲ್ ಆಗಿ ತೋರಿಸಿದಾಗ ಎಲ್ರಿಗೂ ಅರ್ಥ ಆಗುತ್ತೆ. ಹಾಗಾಗಿ ಅದರ ಒಂದು ವೈಶಿಷ್ಟ್ಯತೆಗಳನ್ನ ಇದರ ಜೊತೆ ಕನೆಕ್ಷನ್ ಮಾಡಿರೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ಹಬ್ಬದ ಆಚರಣೆಗಳು ಬಹಳ ಸವಿಸ್ತಾರವಾಗಿ ನಮಗೆ ಹಿರಿಯರು ತಂದುಕೊಟ್ಟಿದ್ದಾರೆ.
ಓಕೆ ಗುರುಗಳೇ, ನವರಾತ್ರಿ ಅಂದ್ರೆ ನವ ದುರ್ಗೆಯರು, ಹೆಣ್ಮಕ್ಳು, ಹೆಣ್ಣು ಮಕ್ಕಳೇ ಜಾಸ್ತಿ ಆರಾಧನೆಯನ್ನ ಮಾಡ್ತಾರೆ ಅಂತ ಬಹಳಷ್ಟು ಕಡೆ ಉಲ್ಲೇಖ ಇರೋದು.
ಹ್ಮ್ ಹ್ಮ್ ಹ್ಮ್
ಹೆಣ್ಣು ಮಕ್ಕಳು ಜಾಸ್ತಿ ನವರಾತ್ರಿಯನ್ನ ಆಚರಣೆ ಮಾಡ್ತಾರೆ. ಗಂಡು ಮಕ್ಕಳು ಯಾವ ರೀತಿ ಮಾಡ್ಬೇಕು ಗುರುಗಳೇ? ದಿನ ವ್ರತಾನುಷ್ಠಾನಗಳಲ್ಲಿರ್ಬೋದು ಅಥವಾ ಪೂಜೆನಲ್ಲಿರ್ಬೋದು ಅಥವಾ ಯಾವುದೇ ಒಂದು ಮಂತ್ರವನ್ನ ಶ್ಲೋಕವನ್ನ ಪಠಿಸೋದಿರ್ಬೋದು, ಗಂಡು ಮಕ್ಕಳು ಯಾವ ರೀತಿ ನವರಾತ್ರಿ ಆಚರಣೆಯನ್ನ ಮಾಡ್ಬೇಕು ಮಾಡ್ಬೇಕು?
ಖಂಡಿತ. ಹ್ಮ್ ಇಲ್ಲಿ ಹೆಣ್ಣು ಮಕ್ಕಳು ಒಂಥರ ಗಂಡು ಮಕ್ಕಳು ಒಂಥರ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಒಂದೇ.
ಆಚರಣೆ ಎಲ್ಲ ಒಂದೇ. ಆದ್ರೆ ಹೆಣ್ಣು ಮಕ್ಕಳಿಗೆ ಅವರವರ ಒಂದು ಆ ಕೆಲಸಗಳಿರ್ತವೆ, ಗಂಡು ಮಕ್ಕಳಿಗೆ ಅವರದೇ ಆಗಿರ್ತಕ್ಕಂಥ ಲಿಮಿಟೇಷನ್ಸ್ ಇರ್ತವೆ.
ಹೌದು. ಹ್ಮ್ ಹ್ಮ್
ಇವಾಗ ಹೆಣ್ಣು ಮಕ್ಕಳಿಗೆ ಒಂದಿಷ್ಟು ಲಿಮಿಟೇಷನ್ಸ್ ಇದೆ. ಇವಾಗ ನಾವು ಹೇಳೋದಕ್ಕಾಗೋದಿಲ್ಲ, ಆ ಅಚಾತುರ್ಯ, ಆ ತಮ್ಮ ಒಂದು ಋತುಕಾಲ ಎದುರಾಗೋಯ್ತು, ಮನೆಯಲ್ಲಿ ತಾವು ಪೂಜಾನುಷ್ಠಾನವನ್ನ ಮಾಡ್ತಾ ಇರ್ತೀರಿ, ಋತುಕಾಲ ಎದುರಾಗೋಯ್ತು.
ಓಕೆ. ಹ್ಮ್ ಹ್ಮ್
ಅದು ಅಲ್ಲೋ ಒಂದು ಕಡೆ ಈ ನವರಾತ್ರಿಯ ಆ ಒಂದು ಐದು ದಿನಗಳ ಕಾಲ ಎಲ್ಲೋ ಒಂದು ಕಡೆ ಒಂದು ಬ್ರೇಕ್ ಬಿದ್ದಂಗೆ ಆಗೋಯ್ತು.
ಹೌದು
ಮತ್ತೆ ನೀವಿನ್ನ ಐದು ದಿವಸ ಪಡ್ಕೊಳ್ಬೇಕು ಅಂತಂದ್ರೆ ಇನ್ನೊಂದು ವರ್ಷ ಕಾಯ್ಬೇಕಲ್ಲ.
ಹೌದು.
ಹಾಗಾಗಿ ಈ ಸಮಯದಲ್ಲಿ ಯಾತಕ್ಕೋಸ್ಕರ ಒಂದು ಮನೆಗೆ ಒಂದು ಗಂಡು ಒಂದು ಹೆಣ್ಣಿನ ಅವಶ್ಯಕತೆ ಇದೆ ಅಂತಂದ್ರೆ ಇದು ಒಂದೇ ವಿಚಾರಕ್ಕೋಸ್ಕರ.
ಹ್ಮ್ ಹ್ಮ್ ಓಕೆ.
ಎಷ್ಟೋ ಕೆಲಸಗಳನ್ನ ಹೆಣ್ಣು ಮಕ್ಕಳನ್ನ ಹೆಣ್ಣು ಮಕ್ಕಳು ಮಾಡದೇ ಇರೋದನ್ನ ಗಂಡು ಮಕ್ಕಳು ಮಾಡ್ಬೇಕಾಗತ್ತೆ, ಗಂಡು ಮಕ್ಕಳು ಮಾಡದೇ ಇರೋದನ್ನ ಹೆಣ್ಣು ಮಕ್ಕಳು ಮಾಡ್ಬೇಕಾಗತ್ತೆ. ಇವರೆಲ್ಲರೂ ಕೂಡ ಪರಸ್ಪರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಹೋಗ್ಬೇಕಾಗತ್ತೆ.
ಓಕೆ.
ಹಾಗಾಗಿ ಇಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಂಬತಕ್ಕಂಥ ಭೇದ ಭಾವ ಅನ್ನೋದಕ್ಕಿಂತ ಎಲ್ಲಾ ಪೂಜಾನುಷ್ಠಾನ ಒಂದೇ. ಗಂಡು ಮಕ್ಕಳು ಮಾಡೋದ್ರಿಂದ